ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಪಾಠ ಆಧಾರಿತ ಮೌಲ್ಯಾಂಕನ ಸಾಮಗ್ರಿ ಒಂಬತ್ತನೇ ತರಗತಿ ಮೊದಲನೆಯ ಪಾಠ Prajaniste ಇದರ ಪ್ರಶ್ನೆಗಳನ್ನು ನೋಡೋಣ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಮೊದಲನೆಯ ವಾಕ್ಯ, ಕುಲೋತ್ತುಂಗ ಪದದಲ್ಲಿ ಆಗಿರುವ ಸಂಧಿ. ಆಯ್ಕೆ ಎ ಲೋಪಸಂಧಿ, ಆಯ್ಕೆ ಬಿ ಆದೇಶ ಸಂಧಿ, ಆಯ್ಕೆ ಸಿ ಗುಣಸಂಧಿ, ಆಯ್ಕೆ ಡಿ ಆಗಮ ಸಂಧಿ. ಎರಡನೆಯ ವಾಕ್ಯ, ಮೈಮರೆ ಪದದಲ್ಲಿ ಆಗಿರುವ ಸಮಾಸವಿದು. ಆಯ್ಕೆ ಎ ಕ್ರಿಯಾ ಸಮಾಸ, ಆಯ್ಕೆ ಬಿ ಗಮಕ ಸಮಾಸ, ಆಯ್ಕೆ ಸಿ ಬಹುವ್ರೀಹಿ ಸಮಾಸ, ಆಯ್ಕೆ ಡಿ ಕರ್ಮಧಾರೆಯ ಸಮಾಸ. ಮೂರನೆಯ ವಾಕ್ಯ, ದಂಡವನ್ನು ಪದದಲ್ಲಿರುವ ವಿಭಕ್ತಿಯ ಹೆಸರು. ಆಯ್ಕೆ ಎ ಸಪ್ತಮಿ, ಆಯ್ಕೆ ಬಿ ದ್ವಿತೀಯ, ಆಯ್ಕೆ ಸಿ ಪ್ರಥಮ, ಆಯ್ಕೆ ಡಿ ಚತುರ್ಥಿ. ನಾಲ್ಕನೆಯ ವಾಕ್ಯ, ವಿನಿಯೋಗವಾಗಲಿ ಪದವು ಈ ಕ್ರಿಯಾಪದಕ್ಕೆ ಉದಾಹರಣೆಯಾಗಿದೆ. ಆಯ್ಕೆ ಎ ನಿಷೇಧಾರ್ಥಕ, ಆಯ್ಕೆ ಬಿ ಪ್ರಶ್ನಾರ್ಥಕ, ಆಯ್ಕೆ ಸಿ ವಿದ್ಯಾರ್ಥಕ, ಆಯ್ಕೆ ಡಿ ಸಂಭವನಾರ್ಥಕ. ಐದನೇ ಪ್ರಶ್ನೆ, ನೀವು ಯಾರು ತಾಯಿ ಇಲ್ಲಿರಬೇಕಾದ ಲೇಖನ ಚಿಹ್ನೆ. ಆಯ್ಕೆ ಎ ಅಲ್ಪವಿರಾಮ, ಆಯ್ಕೆ ಬಿ ಪ್ರಶ್ನಾರ್ಥಕ, ಆಯ್ಕೆ ಸಿ ಅರ್ಧವಿರಾಮ, ಆಯ್ಕೆ ಡಿ ಆಶ್ಚರ್ಯ ಸೂಚಕ. ಆರನೇ ಪ್ರಶ್ನೆ, ಕಿಸುರು ಪದದ ಅರ್ಥ ಇದಾಗಿದೆ. ಆಯ್ಕೆ ಎ ಸಂತೋಷ, ಆಯ್ಕೆ ಬಿ ಹಳದಿ, ಆಯ್ಕೆ ಸಿ ಕೆಂಪು ಬಣ್ಣ, ಆಯ್ಕೆ ಡಿ ಕಣಿಕರ. ಏಳನೆಯ ಪ್ರಶ್ನೆ, ದಿಗ್ವಾಚಕ ಪದಕ್ಕೆ ಉದಾಹರಣೆಯಾಗಿದೆ. ಆಯ್ಕೆ ಎ ಮೂಡಣ, ಆಯ್ಕೆ ಬಿ ಅವಳು, ಆಯ್ಕೆ ಸಿ ಹೊನ್ನು, ಆಯ್ಕೆ ಡಿ ನದಿ.
ಎಂಟನೇ ಪ್ರಶ್ನೆ, ಆದಿಯಮ ಮತ್ತು ವಿಷ್ಣುವರ್ಧನರು ಯುದ್ಧ ಮಾಡಿದರು ವಾಕ್ಯವು ಈ ಕಾಲರೂಪದಲ್ಲಿದೆ. ಆಯ್ಕೆ ಎ ವರ್ತಮಾನ ಕಾಲ, ಆಯ್ಕೆ ಬಿ ಭೂತಕಾಲ, ಆಯ್ಕೆ ಸಿ ಭವಿಷ್ಯತ್ ಕಾಲ, ಆಯ್ಕೆ ಡಿ ಭೂತ ಭವಿಷ್ಯತ್ ಕಾಲ. ಒಂಬತ್ತನೇ ಪ್ರಶ್ನೆ, ನಾಮಪದಗಳ ಬದಲಾಗಿ ಬಳಸುವ ಪದಗಳನ್ನು ಹೀಗೆನ್ನುವರು. ಆಯ್ಕೆ ಎ ಭಾವನಾಮ, ಆಯ್ಕೆ ಬಿ ರೂಢನಾಮ, ಆಯ್ಕೆ ಸಿ ಸರ್ವನಾಮ, ಆಯ್ಕೆ ಡಿ ಕೃನ್ನಾಮ. ಹತ್ತನೇ ಪ್ರಶ್ನೆ, ಆದಿಯಮ ಕುಲೋತ್ತುಂಗ ವಿಷ್ಣುವರ್ಧನರು ಇಲ್ಲಿರುವ ಸಮಾಸ. ಆಯ್ಕೆ ಎ ಬಹುವ್ರೀಹಿ ಸಮಾಸ, ಆಯ್ಕೆ ಬಿ ದ್ವಂದ್ವ ಸಮಾಸ, ಆಯ್ಕೆ ಸಿ ಕ್ರಿಯಾ ಸಮಾಸ, ಆಯ್ಕೆ ಡಿ ತತ್ಪುರುಷ ಸಮಾಸ. ಮುಂದಿನ ಭಾಗ, ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ. ಮಳವಳ್ಳಿ ಅಂಕಿತನಾಮ ಊರು ಡ್ಯಾಶ್. ಹನ್ನೆರಡನೇ ಪ್ರಶ್ನೆ, ಎರಡು ಸಂಖ್ಯಾವಾಚಕ ಐದನೆಯ ಡ್ಯಾಶ್. ಹದಿಮೂರನೇ ಪ್ರಶ್ನೆ, ನಾನು ಉತ್ತಮ ಪುರುಷ ಅವನು ಡ್ಯಾಶ್. ಹದಿನಾಲ್ಕನೇ ಪ್ರಶ್ನೆ, ಮ್ಯಾಲೆ ಮೇಲೆ ಇಚಾರ ಡ್ಯಾಶ್. ಹದಿನೈದನೇ ಪ್ರಶ್ನೆ, ಕಟ್ಟು ಸಕರ್ಮಕ ಧಾತು ಮಲಗು ಡ್ಯಾಶ್. ಹದಿನಾರನೇ ಪ್ರಶ್ನೆ, ಕಟ್ಟೋಣ ಸಂಭವನಾರ್ಥಕ ತಿನ್ನನು ಡ್ಯಾಶ್. ಹದಿನೇಳನೇ ಪ್ರಶ್ನೆ, ಚಿಕ್ಕ ಪುಟ್ಟ ಜೋಡುನುಡಿ ಮೊದಮೊದಲು ಡ್ಯಾಶ್. ಹದಿನೆಂಟನೇ ಪ್ರಶ್ನೆ, ಲಕ್ಷ್ಮಿ ಲಕುಮಿ ವರ್ಷ ಡ್ಯಾಶ್. ಮುಂದಿನ ಭಾಗ, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲನೇ ಪ್ರಶ್ನೆ, ವಿಷ್ಣುವರ್ಧನ ಭೂಪಾಲನ ಮೇಲೆ ಯುದ್ಧ ಮಾಡಲು ಆದಿಯಮನಿಗೆ ಪ್ರಚೋದಿಸಿದ ಚೋಳ ದೊರೆ ಯಾರು? ಇಪ್ಪತ್ತನೇ ಪ್ರಶ್ನೆ, ಚೋಳ ಮತ್ತು ಹೊಯ್ಸಳರ ನಡುವೆ ಯುದ್ಧ ಎಲ್ಲಿ ನಡೆಯಿತು? ಇಪ್ಪತ್ತೊಂದನೇ ಪ್ರಶ್ನೆ, ತಲಕಾಡು ಕೋಟೆಯನ್ನು ಗೆದ್ದ ವಿಷ್ಣುವರ್ಧನ ಭೂಪಾಲನಿಗೆ ಸಂದ ಬಿರುದು ಯಾವುದು? ಇಪ್ಪತ್ತೆರಡನೇ ಪ್ರಶ್ನೆ, ರಾಜ್ಯ ಸಂರಕ್ಷಣೆಯಲ್ಲಿ ಮಹಾರಾಣಿ ಶಾಂತಲಾದೇವಿಯ ನೆರವಿಗೆ ನಿಂತಿದ್ದವರು ಯಾರು?
ಇಪ್ಪತ್ತ ಮೂರನೆಯ ಪ್ರಶ್ನೆ, ಸಾಮ್ರಾಟನು ರಾಜಧಾನಿಯಲ್ಲಿ ಇಲ್ಲದಿದ್ದಾಗ ರಾಜ್ಯದ ಸಂರಕ್ಷಕರಾಗಿ ನಿಂತಿದ್ದವರು ಯಾರು? ಇಪ್ಪತ್ತ ನಾಲ್ಕನೇ ಪ್ರಶ್ನೆ, ಬನದಮ್ಮನಹಳ್ಳಿಯ ಜನರು ಎಲ್ಲಿ ಪಂಚಾಯತಿ ಸೇರಿದ್ದರು? ಇಪ್ಪತ್ತೈದನೆಯ ಪ್ರಶ್ನೆ, ಬನದಮ್ಮನಹಳ್ಳಿಯ ಪಂಚಾಯತಿಯಲ್ಲಿ ಯಾರ್ಯಾರ ನಡುವೆ ನ್ಯಾಯ ತೀರ್ಮಾನವಾಗುತ್ತಿತ್ತು? ಇಪ್ಪತ್ತಾರನೇ ಪ್ರಶ್ನೆ, ಬೀರಣ್ಣ ಈರಣ್ಣನಿಗೆ ತನ್ನ ಹೊಲವನ್ನು ಎಷ್ಟು ಹೊನ್ನಿಗೆ ಮಾರಿದ್ದನು? ಇಪ್ಪತ್ತ ಏಳನೆಯ ಪ್ರಶ್ನೆ, ಇಬ್ಬರಿಗೂ ಬೇಡವಾದ ಹೊನ್ನು ಯಾರಿಗೆ ಸೇರಬೇಕೆಂದು ಕೇತಮಲ್ಲ ಹೇಳಿದನು? ಇಪ್ಪತ್ತ ಎಂಟನೆಯ ಪ್ರಶ್ನೆ, ದೊರೆಯ ಹಣ ಯಾವುದಕ್ಕೆ ಮೀಸಲಾಗಿರಬೇಕು? ಇಪ್ಪತ್ತ ಒಂಬತ್ತನೇ ಪ್ರಶ್ನೆ, ಅವಳಿ ದೇಗುಲಗಳ ಹೆಸರೇನು? ಮೂವತ್ತನೇ ಪ್ರಶ್ನೆ, ದ್ವಾರಸಮುದ್ರದಲ್ಲಿ ಕಟ್ಟಲ್ಪಡುವ ದೇವಾಲಯಗಳು ಯಾರ ಹೆಸರಿನಲ್ಲಿ ಕಟ್ಟಲ್ಪಟ್ಟವು? ಮುಂದಿನ ಭಾಗ, ಕೆಳಗಿನ ಪ್ರಶ್ನೆಗಳಿಗೆ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಮೂವತ್ತೊಂದನೆಯ ಪ್ರಶ್ನೆ, ತಲಕಾಡಿನ ಲೂಟಿಯ ವಿಚಾರದಲ್ಲಿ ವಿಷ್ಣುವರ್ಧನನ ನಿಲುವೇನು? ಮೂವತ್ತೆರಡನೆಯ ಪ್ರಶ್ನೆ, ಶಾಂತಲಾ ದೇವಿಯು ಸಾಮ್ರಾಜ್ಯವನ್ನು ಹೇಗೆ ರಕ್ಷಣೆ ಮಾಡುತ್ತಿದ್ದಳು? ಮೂವತ್ತ್ಮೂರನೇ ಪ್ರಶ್ನೆ, ಬನದಮ್ಮನ ಹಳ್ಳಿಯ ದೇವಾಲಯದ ಮುಂದೆ ಯಾವ ವಿಚಾರವಾಗಿ ಚರ್ಚೆ ನಡೆದಿತ್ತು? ಮೂವತ್ತ್ನಾಲ್ಕನೇ ಪ್ರಶ್ನೆ, ಈರಣ್ಣ ಹೊನ್ನನ್ನು ಬೀರಣ್ಣನಿಗೆ ಕೊಡಬೇಕೆಂದು ನಿರ್ಧರಿಸಲು ಕಾರಣವೇನು? ಮೂವತ್ತೈದನೇ ಪ್ರಶ್ನೆ, ದೈವದವರ ತೀರ್ಪಿನ ಬಗೆಗೆ ಶಾಂತಲೆಯ ಅಭಿಪ್ರಾಯವೇನು? ಮೂವತ್ತ ಆರನೆಯ ಪ್ರಶ್ನೆ, ಶಾಂತಲೆಯು ನೀಡಿದ ತೀರ್ಪೇನು? ಮೂವತ್ತೇಳನೆಯ ಪ್ರಶ್ನೆ, ಅವಳಿ ದೇಗುಲಗಳ ವೈಶಿಷ್ಟ್ಯತೆಯನ್ನು ಕುರಿತು ಬರೆಯಿರಿ. ಮೂವತ್ತೆಂಟನೆಯ ಪ್ರಶ್ನೆ, ರಾಣಿ ಶಾಂತಲಾದೇವಿ ಎಂದು ತಿಳಿದಾಗ ಬನದಮ್ಮನಹಳ್ಳಿಯ ಜನತೆಯ ಭಕ್ತಿ ಪ್ರದರ್ಶನ ಹೇಗಿತ್ತು? ಮುಂದಿನ ಭಾಗ, ಕೆಳಗಿನ ಕವಿಗಳ, ಸಾಹಿತಿಗಳ ಸ್ಥಳ, ಕಾಲ, ಕೃತಿ ಮತ್ತು ಬಿರುದು ಪ್ರಶಸ್ತಿಗಳನ್ನು ಕುರಿತು ವಾಕ್ಯರೂಪದಲ್ಲಿ ಬರೆಯಿರಿ. ಮೂವತ್ತೊಂಬತ್ತನೆಯ ಪ್ರಶ್ನೆ, ಸಾ ಶಿ ಮರುಳಯ್ಯ. ಮುಂದಿನ ಭಾಗ, ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭ ಮತ್ತು ಸ್ವಾರಸ್ಯಗಳನ್ನು ಬರೆಯಿರಿ. ನಲವತ್ತನೆಯ ವಾಕ್ಯ, ತಲಕಾಡುಗೊಂಡನಿಗೆ ಜಯವಾಗಲಿ. ನಲವತ್ತೊಂದನೇ ವಾಕ್ಯ, ಸೆರೆ ಸಿಕ್ಕ ಸೈನಿಕರ ಮೇಲೆ ದೌರ್ಜನ್ಯ ನಡೆಸುವುದು ಯೋಧ ಧರ್ಮ ಅಲ್ಲ.
ನಲವತ್ತೆರಡನೇ ಪ್ರಶ್ನೆ, ಏನ್ರಪ್ಪ ದೈವದವರು ಏನು ಹೇಳ್ತೀರಾ ಹೇಳ್ರಿ. ನಲವತ್ತ್ಮೂರನೇ ಪ್ರಶ್ನೆ, ತಂಬುಲ ಉಗದ ಮ್ಯಾಲೆ ಮತ್ತೆ ಎತ್ತಿ ಬಾಯಿಗಾಕೊಳ್ಳೋ ಕೆಟ್ಟತನ ಬ್ಯಾಡ. ನಲವತ್ತ್ನಾಲ್ಕನೇ ಪ್ರಶ್ನೆ, ಇಬ್ಬರಿಗೂ ಬ್ಯಾಡವಾದ ಹೊನ್ನು ರಾಜ್ಯದ ಬೊಕ್ಕಸ ಸೇರಲಿ. ನಲವತ್ತ ಐದನೇ ಪ್ರಶ್ನೆ, ನಿಮ್ಮ ಊರಿನ ಹಣ ನಿಮ್ಮೂರಿನ ಏಳಿಗೆಗಾಗಿಯೇ ವಿನಿಯೋಗವಾಗಲಿ. ಮುಂದಿನ ಭಾಗ, ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಅಥವಾ ಹತ್ತು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ನಲವತ್ತಾರನೇ ಪ್ರಶ್ನೆ, ಚೋಳ ದೊರೆ ಕುಲೋತ್ತುಂಗನು ಹೊಯ್ಸಳ ಸಾಮ್ರಾಜ್ಯದ ಮೇಲೆ ಯುದ್ಧ ಸಾರಲು ಇದ್ದ ಕಾರಣ ಹಾಗೂ ಪರಿಣಾಮವನ್ನು ವಿವರಿಸಿ. ನಲವತ್ತೇಳನೇ ಪ್ರಶ್ನೆ, ಬನದಮ್ಮನಹಳ್ಳಿಯ ಪಂಚಾಯಿತಿಯಲ್ಲಿ ನಡೆದ ನ್ಯಾಯ ಹಾಗೂ ಅದರ ತೀರ್ಪಿನ ಬಗ್ಗೆ ವಿವರಿಸಿ. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.